ಆತ್ಮೀಯರೆಲ್ಲರಿಗೂ ಶರಣ ಶರಣಾರ್ಥಿ. ನಾನೊಂದು ಸಲ ಒಬ್ಬ ಶಿಷ್ಯರ ಮನೆಗೆ ಅವರ ಮಗನ ಬರ್ತ್ಡೇ ಪಾರ್ಟಿಗೆ ಹೋಗಬೇಕಾಗಿ ಬಂದಿತ್ತು. ಹೋದೆ, ಕೊಟ್ಟ ಟೈಮಿಗೆ ಸರಿಯಾಗಿ ಹೋದೆ. ನಾ ಸರಿಯಾದ ಟೈಮಿಗೆ ಹೋದೆ, ಆದರೆ ಫಂಕ್ಷನ್ ಲೇಟ್ ಇತ್ತು. ಸ್ವಲ್ಪ ಅದು ಇದು ಬೇರೆ ಶಿಷ್ಯರು ಬಂದಿದ್ದರು, ಮಾತಾಡ್ತಾ ಮಾತಾಡ್ತಾ ಕೂತೆ. ಫಂಕ್ಷನ್ ಸ್ಟಾರ್ಟ್ ಆಯಿತು. ಆ ಮಗುವಿನ ಒಂದು ಟೇಬಲ್ಲು, ಆ ಟೇಬಲ್ ಮೇಲೆ ಕೇಕ್ ತಂದಿದ್ದರು. ಆ ಒಂದು ಮೇಣಬತ್ತಿ ಇತ್ತು. ಆ ಮೇಣಬತ್ತಿ ಮನುಷ್ಯನ ಪ್ರತಿಕೃತಿಯಲ್ಲಿ ಇತ್ತು. ಮೇಣಬತ್ತಿ ಅದು ಸುಮ್ಮನೆ ರೌಂಡ್ ಇರಲಿಲ್ಲ, ಮನುಷ್ಯನ ಪ್ರತಿಕೃತಿಯೊಳಗೆ ಆ ಮೇಣಬತ್ತಿ ಇತ್ತು. ಮನುಷ್ಯನ ಚಿತ್ರ, ಮನುಷ್ಯನ ಬೊಂಬೆ, ಮನುಷ್ಯನ ಆಕಾರದ ಬೊಂಬೆಯೊಳಗೆ ಒಂದು ದಾರ ಸೇರಿಸಿ ಮೇಣಬತ್ತಿ ಇಟ್ಟಿದ್ರು. ಮೇಣದ ಬೊಂಬೆ ಮನುಷ್ಯ ಆಕಾರದೊಳಗೆ ಆಯಿತು. ಹಿನ್ನೆಲೆ ಒಂದು ಮ್ಯೂಸಿಕ್ ಹತ್ತಿತ್ತು. ಮನೋಬುದ್ಧ್ಯಹಂಕಾರ ಚಿತ್ತಾನಿ ನಾಹಂ ನ ಚ ಶ್ರೋತೃಜಿಹ್ವೆ ನ ಚ ಘ್ರಾಣನೇತ್ರೆ ನ ಚ ಶ್ರೋತೃಜಿಹ್ವೆ ನ ಚ ಘ್ರಾಣನೇತ್ರೆ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ ಚಿದಾನಂದರೂಪ ಶಿವೋಹಂ ಶಿವೋಹಂ ಮ್ಯೂಸಿಕ್ ಹಚ್ಚಿದ್ರು. ಆನಂತರ ಎಲ್ಲರೂ ಬಂದಿದ್ದರು, ಈ ಮ್ಯೂಸಿಕ್ ಹಚ್ಚಿದ್ರು. ಇನ್ನೇನು ಆ ಮಗುವಿನ ಬರ್ತ್ಡೇ ಶುರು ಆಯಿತು. ಆ ಮೇಣಬತ್ತಿಗೆ ಕಿಡಿ ಹಚ್ಚಿದರು. ಮೇಣಬತ್ತಿ ಉರಿತಾ ಹೋಯಿತು, ಮೇಣಬತ್ತಿ ಉರಿತಾ ಹೋಯಿತು, ಉರಿತಾ ಹೋಯಿತು. ಎಂಥ ಕಾಕತಾಳೀಯ ನ್ಯಾಯ ಇದು ಅನ್ನಿಸ್ತು. ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾ. ಮನಸ್ಸು, ಬುದ್ಧಿ, ಅಹಂಕಾರ ಕನ್ಫ್ಯೂಷನ್ ಅದ ನಮ್ಗೆ. ನಾನೇ ಅದನ್ನು ತಿಳ್ಕೊಂಡಿದ್ದೀವಿ. ಇದು ನನಗೊಂದು ಸಂದೇಶ ಕೊಡ್ತು. ಮನುಷ್ಯನ ಪ್ರತಿಕೃತಿಯು ಈ ಮೇಣದ ದೀಪ ಉರಿತಿರ್ಬೇಕಾದ್ರೆ ಒಂದು ನನ್ನ ಸಂದೇಶ ಕೊಡ್ತು.
ಹಚ್ಚಿದ ಕಿಡಿ ಜ್ಞಾನದ ಸೊಡರು. ಜ್ಞಾನವೆಂಬ ಜ್ಯೋತಿ, ವಿವೇಕ ಎಂಬ ಜ್ಯೋತಿ ಅಂತ ತಿಳ್ಕೊರಿ. ಹಸ್ತು ಮನುಷ್ಯನ ಪ್ರತಿಕೃತಿ ಸುಡ್ತಾ ಹೋತು, ಮನುಷ್ಯನ ಪ್ರತಿಕೃತಿ ಸುಡ್ತಾ ಹೋತು. ನನಗೆ ಅನಿಸ್ತು, ಮನುಷ್ಯನ ಪ್ರತಿಕೃತಿ ಮೇಣದ ಆ ಮನುಷ್ಯನ ಪ್ರತಿಕೃತಿಯೊಳಗೆ ನಡುವಿರ್ತಕ್ಕಂಥ ದಾರ ಅದು ಸುಡ್ತಾ ಹೋಯಿತು. ಜ್ಞಾನ ಅಂತೂ ನಾನೇ ನಾನು ಸುಡ್ತೀನಿ ಅಂತ ಅಹಂಕಾರಕ್ಕಂತೂ, ಜ್ಞಾನ ಒಳಗಿನ ಬತ್ತಿ ಏನಿತ್ತಲ್ಲ ಆ ಅಹಂಕಾರದು, ಅಹಂಕಾರಕ್ಕಂತೂ ನಾನೇ ನಾನು ಸುಡ್ತೀನಿ ಅಂತ. ಮನುಷ್ಯ ನಕ್ಕ ಆಹಾ ಅಂತ ತಿಳ್ಕೊಂಡು ಅವಾಗ ಅಹಂಕಾರವೆಂಬ ಬತ್ತಿ ಹೇಳ್ತು, ಮಗನೇ ನಾನು ಸುಡ್ತೀನಿ, ವಿವೇಕ ನನ್ನನ್ನು ಸುಡ್ತತ, ಜ್ಞಾನ ನನ್ನನ್ನು ಸುಡ್ತತ, ನೆನಪಿಡು. ನಾನು ಸುಡುತ್ತಾ ಸುಡ್ತಾ ನಿನ್ನನ್ನು ಸುಟ್ಟು ನಾನು ಇಲ್ಲವಾಗ್ತೀನಿ ಅಂತ. ನಾನು ಸುಟ್ಕೊಂತ ಸುಟ್ಕೊಂತ ನಿನ್ನನ್ನು ಇಲ್ಲವಾಗಿಸ್ತೀನಿ ಅಂತ ಒಂದು ಸಂದೇಶ. ಮಜಾ ಅಲ್ಲ ಇದು. ಮನುಷ್ಯ ಹಾಳಾಗುವುದೇ ಈ ಒಣ ಅಹಂಕಾರದಿಂದ, ಒಣ ಡಾಂಭಿಕತನದಿಂದ, ಒಣ ಸೊಕ್ಕಿನಿಂದ. ಇತಿಹಾಸದುದ್ದಕ್ಕೂ ನೋಡ್ತೀವಿ ನಾವು. ಹಿರಣ್ಯಕಶಿಪು ಏನಾದ, ಕಂಸ ಏನಾದ, ಇದನ್ನೆಲ್ಲ ನೋಡ್ತಾ ಇದ್ದೀವಿ ನಾವು. ಯಾರ್ಯಾರು ಸೊಕ್ಕಿನಿಂದ ಮೆರೆದ್ರು ಎಲ್ಲರೂ ಮಣ್ಣಾಗಿ ಮಣ್ಣಾಗಿ ಹೋಗ್ಯಾರ. ಇದಕ್ಕೆ ಪೂರಕವಾಗಿ ನನಗೊಮ್ಮೆ ಇದನ್ನು ನೆನಪು ಬಂದಾಗ ಬಹದ್ದೂರ್ ಗಂಡಿನ ರಾಜ್ಕುಮಾರ್ ಒಂದು ಹಾಡು ಹಾಡ್ಯಾರ. ಏನಪ್ಪ, ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು, ಕೋಟೆ ಕೊಟ್ಟಿ ಮೇರೆದೆಲ್ಲ ಎನ್ನ ಮಣ್ಣಾದರು, ಇನ್ನು ನೀನ್ಯಾವ ಲೆಕ್ಕ ಹೇಳು ಸುಕುಮಾರಿಯೇ ಅಂತ ಒಂದು ಗಾಯನ ಬರ್ತದೆ. ಅದಕ್ಕೆ ಉರಿ ಬ್ಯಾಡ್ರಿ, ಉರಿ ಬ್ಯಾಡ್ರಿ, ಉರಿ ಬ್ಯಾಡ್ರಿ, ಉರಿತಾ ಹೋಗ್ತೀರಿ, ಉರಿತಾ ಉರಿತಾ ಸತ್ತು ಹೋಗ್ತೀರಿ ಅಂತ ಸಂದೇಶ. ಮನುಷ್ಯ ಬುದ್ಧಿ ಭಾಳ ಕೆಟ್ಟದು, ಭಾಳ ನೀಚದು. ಪುನಃ ಅಹಂಕಾರ ರೀ. ಅಹಂಕಾರ ಇದನ್ನು ನಾಶ ಮಾಡೋದು ಭಾಳ ಕಠಿಣದು. ಯಾವಾಗ ನಾನು ನನ್ನದು ಎಂಬ ಅಹಂಕಾರ ನಾಶ ಆಗ್ತದ, ನಾವು ಮತ್ತೇನಾಗುವುದಿಲ್ಲ, ಪರಮಾತ್ಮರಾಗಿರ್ತೀವಿ ನಾವು. ಎಷ್ಟು ನಾನು ನಾನು ನಂದು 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 ಅನ್ಕೊಂತ ಅಹಂಕಾರಿಗಳಾಗ್ತೀವಿ, ಅಷ್ಟು ಪರಮಾತ್ಮನಿಂದ ದೂರ ಇರ್ತೀವಿ. ಇದು ಎಲ್ಲ ಗ್ರಂಥಗಳು ಹೇಳ್ಯಾವ, ಎಲ್ಲ ವೇದಗಳು ಹೇಳ್ಯಾವ. ಆದ್ರೆ ಮತ್ತೆ ಒಂದು ಭ್ರಮಾದ ಸಿಲುಕಿ ಒದ್ದಾಡ್ತೀವಿ. ಅಹಂಕಾರ ಬಂದೇ ಬಿಡುತ್ತೆ ರೀ, ಅಹಂಕಾರ ಬಂದೇ ಬಿಡ್ತದೆ, ಅಹಂಕಾರ ಬಂದೇ ಬಿಡ್ತದೆ.
ಅಹಂಕಾರವೆಂಬ ಸೊಡರು ಉರಿತಾ ಉರಿತಾ ನಮ್ಮನ್ನು ಸಾಯಿ ಹೊಡಿತದೆ. ಅವಾಗ ನನಗೆ ನಾ ತಿಳ್ಕೊತೀನಿ, ನನ್ನೊಳಗೆ ಅಹಂಕಾರ ಇದೆಯಾ ಅಂತ ನಾನು ಪ್ರಶ್ನೆ ಹಾಕ್ಕೊತೀನಿ. ನನ್ನ ಇಡೀ ಜೀವನದೊಳಗೆ ಅವಾಗ ಅವಾಗ ಸ್ವಲ್ಪ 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 ಬರ್ಕೊಂತ ಹೋಗ್ತೀನಿ, ಯಾಕಂದ್ರೆ ನಾನು ಮನುಷ್ಯ ಅಲ್ಲ. ಆದರೆ ನನ್ನ ದೇವರು ಎಷ್ಟು ಕರುಣಾಮಯ ಆದನ, ಎಷ್ಟು ಕೃಪಾಮಯ ಆದನಪ್ಪ ಅಂತಂದ್ರೆ ನನಗೆ ಹಿಂಗೆ ಸೊಕ್ಕು ಬರೋದ್ರಿಗೆ ಮುರಿದ ಬಿಡ್ತಾನೆ ರೀ. ಸೊಕ್ಕು ಬರ್ತದೆ ನನಗೂ. ಇಂಥ ದೊಡ್ಡ ಆಶ್ರಮ ಕಟ್ಟಿದೆ, ಹಿಂಗೆ ಎಲ್ಲರೂ ಬರ್ತಾರೆ, ಚಲೋ ಐತಿ ಅಂತಾರೆ, ಎಂಥ ನಾ ಕಟ್ಸಿದೆ ಅಂತ ಒಮ್ಮೆ ಅಹಂಕಾರ ಬಂತಿಲ್ಲೋ ಮುರಿದ ಬಿಡ್ತಾನ. ನಂದು ಅಂತ ಬಂದ್ರೆ ಮುಗೀತು ನೋಡ್ರಪ್ಪ, ನನ್ನ ಸೊಕ್ಕು ಮುರಿದ ಬಿಡ್ತಾರೆ ಒಂದು ಕ್ಷಣದೊಳಗೆ. ದುಃಖ ಶುರು ಮಾಡ್ತಾನ, ಮಾಡು ಮಗನ ಹಂಗಾರ, ನಿಂದಲ್ಲ ನೀ ಕಟ್ಟಿಯಲ್ಲ ಅನುಭವಿಸಿದನು, ಮೇಂಟೈನ್ ಮಾಡೋಕೆ ಆಗಲಾರ್ದಂಗೆ ಮಾಡಿ ನಿನ್ನ ಅಂತಿಕೊಂಡು ಹೇಳಿ ನಗತಾನ ದೇವರು. ಸೊಕ್ಕು ಮುರಿದು ಬಿಡ್ತದೆ ಪ್ರತಿ ಕ್ಷಣಕ್ಕೆ, ಮತ್ತು ಪ್ರತಿ ಕ್ಷಣಕ್ಕೂ ನನ್ನ ಸೊಕ್ಕು ಮುರಿತಾ ಇದ್ದಾನೆ. ಹೀಗಾಗಿ ನಾನು ಆ ದೇವರಿಗೆ ಭಾಳ ಕೃತಜ್ಞನಾಗಿದ್ದೀನಿ. ನನ್ನ ಸೊಕ್ಕೆ ಬರೆಸಿಕೊಡೋದಿಲ್ಲ ರೀ. ಯಾತಕ್ಕಾಗಿ ಸೊಕ್ಕು ಮಾಡಬೇಕು? ಸೊಕ್ಕು ಏಳಾರ್ದಂಗೆ ನಾನು ಮಾಡಿ ಮೂಲೆ ಗುಂಪು ಮಾಡಿಬಿಟ್ಟ ನನ್ನನ್ನು. ಹಾಂ, ಶರೀಫ್ ಸಾಹೇಬ್ ಹೇಳ್ತಾರಲ್ಲ, ಎಲ್ಲರಂಥವರಲ್ಲ ನನ್ನ ಗಂಡ, ಎಲ್ಲರಂಥವನಲ್ಲ ನನ್ನ ಗಂಡ, ಬಲ್ಲಿದನು ಪುಂಡ. ಹೇಳ್ತಾ ಹೇಳ್ತಾ ನನ್ನ ಸೊಕ್ಕು ಮುರಿದು ಹೆಂಗೆ ಮುರಿತಾನ ಅಂತಕೊಂಡು ಕಾಲು ಮುರಿದು ಬಿಟ್ಟ ಅಂತ ಹೇಳ್ತಾರೆ ಅವರು. ಹಾಂ, ನನ್ನ ಕಾಲು ಮುರಿದು ಮೂಲ್ಯಾಗ ಕುಡಿಸಿಬಿಟ್ಟಾನ, ನನ್ನ ಸೊಕ್ಕು ಮುರಿದು ಅಂತ ನನ್ನ ಗಂಡ. ಗಂಡ ಅಂದರೆ ದೇವರು, ಪತಿ, ಎಲ್ಲರಿಗೂ ಪತಿ ಅವನೇ. ಅಂದರೆ ನಾವು ನಮ್ಮ ಹೆಂಡ್ರಿಗೆ ಗಂಡ ಆಗಿರ್ಬೋದು, ಆದರೆ ಎಲ್ಲರಿಗೂ ಗಂಡ ಅವ ಅದನ. ಆ ಗಂಡ ಬಲ್ಲಿದನು ಪುಂಡ. ನಮಗೆ ಯಾವಾಗ ಯಾವಾಗ ಯಾರಿಗೆ ಯಾರಿಗೆ ಯಾವಾಗ ಯಾವಾಗ ಸೊಕ್ಕು ಮುರಿಬೇಕನ್ನೋದು ಎಲ್ಲರಿಗಿಂತ ಹೆಚ್ಚಿಗೆ ಅವ್ನಿಗೆ ಗೊತ್ತದ. ಹಿಂಗೆ ಅಹಂಕಾರದ ಬಲೂನು ಉಬ್ಕೊಂತ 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 ಹೋಗ್ತಾನ, ಹಿಂಗೆ ಒಂದು ಸೂಜಿ ಚುಚ್ಚಿಬಿಡ್ತಾನ, ಢಬ್ ಅನ್ನಿಸ್ತಾನ, ಸೊಕ್ಕು ಮುರಿತಪ್ಪ. ಆದರೆ ಮನುಷ್ಯನಿಗೆ ಬುದ್ಧಿ ಬರೋದಿಲ್ಲ. ಒಂದು ಸೊಕ್ಕು ಮುರಿತ ಮತ್ತೆ ಸೊಕ್ಕು ಬರ್ತದ ಅವನಿಗೆ ಗೊತ್ತಾಗದಂಗೆ, ಮತ್ತೆ ಸೊಕ್ಕಿನಿಂದ ಉಬ್ಬುತ್ತಾನ ಉಬ್ಬುತ್ತಾನ, ಮತ್ತೆ ಢಬ್ ಅನ್ನಿಸ್ತಾನ. ಆದ್ರೆ ಸಾಯೋವರೆಗೂ ಸೊಕ್ಕು ಮುರಿದೇ ಇಲ್ಲರಿ ಅವನದು. ಹೀಗಾಗಿ ನಾವು ಪರಮಾತ್ಮನಿಂದ ದೂರ ಇರ್ತೀವಿ. ಪರಮಾತ್ಮನಿಂದ ಯಾವಾಗ ದೂರ ಇರ್ತೀವಿ? ದುಃಖ, ಸಮಸ್ಯೆಗಳು ಸಿಕ್ಕೊಂಡು ಒದ್ದಾಡ್ತೀವಿ ಒದ್ದಾಡ್ತೀವಿ. ಅದಕ್ಕೆ ಒಂದೇ ಮಾರ್ಗ, ಅಹಂಕಾರ ಮುಕ್ತರಾಗಿ ಪರಮಾತ್ಮನೆಡೆಗೆ ಹೋಗುವುದು. ನಮ್ಮ ಮತ್ತು ಪರಮಾತ್ಮನ ನಡುವೆ ಪರದೆ ಅಂದ್ರೆ ಅಹಂಕಾರ, ಅಹಂಕಾರ. ಅದಕ್ಕೆ ಮನೋಬುದ್ಧಿ ಅಹಂಕಾರ ಚಿತ್ತಾನಿ ನಾಹಂ ಅನ್ನೋ ವಾಕ್ಯವನ್ನು, ಅನ್ನೋ ಪ್ರಾರ್ಥನೆಯನ್ನು, ಅನ್ನೋ ಶ್ಲೋಕವನ್ನು ಶಂಕರರು ಬರೆದಂಥ ಅದ್ಭುತ ಶ್ಲೋಕ ನಿರ್ವಾಣಾಷ್ಟಕ. ನಾನು ಮನೋಬುದ್ಧಿ, ಮನಸ್ಸು ನಾನಲ್ಲ, ಬುದ್ಧಿ ನಾ ಅಲ್ಲ, ಅಹಂಕಾರ ನಾನಲ್ಲ ಅಂದರೂ ಕೂಡ ನಾ ಎಷ್ಟು ಒದ್ದಾಡಕತ್ತೀವಿ ನಾವು. ನಚ ಶ್ರೋತೃ ಜಿಹ್ವೆ, ಕಿವಿ ನಾನಲ್ಲ, ನಾಲಿಗೆ ನಾನಲ್ಲ. ನಚ ಗ್ರಾನ ನೇತ್ರೆ, ಮೂಗು ನಾನಲ್ಲ, ಈ ನೇತ್ರ ನಾನಲ್ಲ. ನಚ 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 ವ್ಯೋಮ ಭೂಮಿರ್ನ ತೇಜೋ ನ ವಾಯು, ಈ ಭೂಮಿ ನಾನಲ್ಲ, ಈ ಗಾಳಿ ನಾನಲ್ಲ. ಓ ದೇವರೇ, ಮತ್ತು ಹಾಗಾದರೆ ನಾ ಯಾರು? ಚಿದಾನಂದ ರೂಪ ಶಿವೋಹಂ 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 ಶಿವೋಹಂ. ಎಂಥ ಅದ್ಭುತ ರೀ! ಸರಳವಾದ ಒಂದು ಶ್ಲೋಕದ ಮೂಲಕ ಪರಮಾತ್ಮ, ಶಂಕರರು, ಶಂಕರಾಚಾರ್ಯರು ಹೇಳ್ತಾರೆ, ನೀನು ಯಾರೂ ಅಲ್ಲ, ನೀನು ಸ್ವಯಂ ಪರಮಾತ್ಮನಿದ್ದಿ. ಆದರೆ ನಾವು ಒಪ್ಪೋದಿಲ್ಲ, ನಮಗೆ ಕನ್ಫ್ಯೂಷನ್, ನಾ ಹೆಂಗೆ ಪರಮಾತ್ಮ ಅದೇನೆ, ಮತ್ತು ಪರಮಾತ್ಮ ಆಗಿದ್ರೆ ನನ್ನ ದುಃಖ ಹೆಂಗೆ ಬರ್ತದೋ ಅಂತ ಭ್ರಮ. ಅದಕ್ಕೆ ಈ ಭ್ರಮ ಕಳಚಿಕೊಂಡು ಅಹಂಕಾರವನ್ನು ನಾಶ ಮಾಡಿಕೊಂಡು ನಾವು ಪರಮಾತ್ಮನ ಸಮೀಪರಾದಾಗ ನಮ್ಮ ಸುಖ, ನೆಮ್ಮದಿ, ಸಮಾಧಾನ ಲಭಿಸ್ತದೋ. ಆದರೆ ನಾ ಹೆಂಗೆ ಹೇಳಿದ್ದೆಲ್ಲ ಅಷ್ಟು ಸರಳ ಇಲ್ಲದು, ಅಷ್ಟು ಸರಳ ಇಲ್ಲ. ನಾನಾ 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 ಯೋಗಿಗಳ ಸತ್ಯನಾಶಗರಿ ಅಹಂಕಾರದ ಮುಂದೆ. ಅಹಂಕಾರವೆಂಬ ಈ ಭಾವನೆಯೊಳಗೆ ಸತ್ಯನಾಶಗರಿ ಯೋಗಿಗಳ ಸಹಿತ. ಇನ್ನು ನಾವು ಯಾವ ಲೆಕ್ಕ ರೀ? ಅದಕ್ಕೆ ಅಹಂಕಾರವನ್ನು ಕಳ್ಕೊಳ್ಳೋ ಪ್ರಯತ್ನ ಮಾಡಿರಿ. ಅದಕ್ಕೆ ನಾನು ಯಾರು ಅನ್ನೋ ತಿಳ್ಕೊಳ್ಳೋ ಪ್ರಯತ್ನ ಮಾಡಿರಿ. ನಾನು ಯಾರು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡುವಾಗ ಧ್ಯಾನಸ್ಥರಾಗಿ, ಧ್ಯಾನಸ್ಥರಾದಾಗ ಮಾತ್ರ ನಾನು ಯಾರು ಎಂಬ ಸತ್ಯ ಹೊಳಿತದ. ಕಾರಣ ಧ್ಯಾನಿಗಳಾಗಿ, ಯೋಗಿಗಳಾಗಿ. ಶ್ರೀ ಗುರುದೇವ್, ನಾನು ಹೇಳೋ ಮಾತು ಅತ್ಯಂತ ಸರಳವಾಗಿ ನಾನು ಹೇಳ್ತಾ ಇದ್ದೀನಿ, ಆದರೆ ಎಷ್ಟು ಕಠಿಣದ ಅನ್ನೋದು ನನಗೆ ಗೊತ್ತದ. ಶ್ರೀ ಗುರುದೇವ್.